ಕೊರಿಯೋಗ್ರಾಫ್ ಮಾಡ್ಬಿಟ್ಬಿಟ್ಟಿದ್ದೆ. ಯಾಕಂದ್ರೆ ಟೈಮಿಂಗ್ಸಲ್ಲಿ ಆನ್ ಮಾಡಬೇಕಾಗಿತ್ತು, ಅಲ್ಲಿ ಯಾರು ಆನ್ ಮಾಡೋಕ್ಕೆ ಯಾರು ಇರಲಿಲ್ಲ. ಸೊ ಹಂಗಾಗಿ ಅದು ಆ ಕೆಲಸ ಮಾಡ್ಕೊತಿದ್ದೆ. ಇವ್ರು ಹೇಳುವಷ್ಟು ನನ್ನ ಬಿಲ್ಡಪ್ ಏನಿಲ್ಲ.
ಬಟ್ ಎಲ್ಲರೂ ಸೇರಿ ಒಂದು ಅದ್ಭುತ ಕಂಟೆಂಟ್ ಆಗಿದೆ, ಒಂದು ಹಾಡಾಗಿದೆ.
ಹಾಂ, ಈ ಸಾಂಗ್ ಹೇಳಬೇಕು ಅಂತಂದರೆ ಎಲ್ಲ ಸೀಲಂ ಸರ್ಗೆ ಸೇರ್ಬೇಕಾಗಿತ್ತು. ಯಾಕಂದ್ರೆ ಈ ಇಲ್ಲಿಗೆ ಬರಬೇಕು, ಸುನೀಲ್ ಸರ್ ಜೊತೆ ನಾನು ಸೇರ್ಬೇಕಂತಂದ್ರೆ ಇದೇ ಸಾಂಗ್ ಕಾರಣ. ಕೊರೋನಾ ಮುಂಚೆ ನಾನು ಮೊದಲೇ ಹೇಳಿದ್ದೆ, ಅವರು ಡಾನ್ಸ್ ಕ್ಲಾಸ್ ಸೇರಿಕೊಂಡ್ರು ನನ್ನ ಜೊತೆ. ಅದಾದಮೇಲೆ ಕೊರೋನಾ ಬಿಡ್ತು, ನಾನು ಅಸಿಸ್ಟೆಂಟಾಗಿ ಮಾಡಬೇಕು ಸರ್ ಜೊತೆ ಅಂತ ಹೇಳಿದೆ. ಬಿಟ್ಟೇ ಬಿಟ್ರು ಅವ್ರು. ಅವರು ಕಾಂಟ್ಯಾಕ್ಟ್ ಇರಲಿಲ್ಲ. ಈ ಸಾಂಗಿಂದ ನನ್ನ ಕರೆದ್ರು. ಈ ಸಾಂಗು ಅದು ಬಂದಮೇಲೆ ಪರಿಚಯ ಆಗಿ ತಿರ್ಗಾ ಆಯಿತು ಅಂದಮೇಲೆ ಅಸಿಸ್ಟೆಂಟಾಗಿ ಬಂದೆ. ಅಲ್ಲಿಂದ ಪ್ಲ್ಯಾನ್ ಚೇಂಜ್ ಆಗ್ತಾನೆ ಇತ್ತು. ಚೇಂಜ್ ಆಗಿ ಚೇಂಜ್ ಆಗಿ ಏನು ಮಾಡ್ಬೇಕು ಏನು ಮಾಡಬೇಕು, ಕಟ್ ಸಾಂಗ್ಸು ಮತ್ತು ಸಿಮ್ಲಾ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ, ಅದೆಲ್ಲ ಪ್ಲ್ಯಾನ್ ಮಾಡ್ತಿದ್ವಿ. ಇಬ್ಬರೇ ಕುತ್ಕೊಂಡು ಮಾಡ್ತಿದ್ವಿ. ಬರೋದು, ಪ್ಲ್ಯಾನ್ ಮಾಡೋದು, ಫಸ್ಟ್ ಮೂಮೆಂಟ್ ಮಾಡ್ಬಿಟ್ವಿ. ಒಂದಷ್ಟು ಮೂಮೆಂಟ್ ಮಾಡ್ಬಿಟ್ಟು ತೋರಿಸ್ಬಿಟ್ವಿ, ಎಲ್ಲ ತಗೊಂಡೋಗಿ ಸರ್ಗೆ ತೋರಿಸ್ತಾ ಇದ್ವಿ. ಇದು ಮೂರು ಮೂರು ವರ್ಷದ ಹಿಂದೆ ಇದು, ಈಗಲ್ಲ. ಸಾಂಗ್ ರೆಡಿ ಆದಡಿಕೆನೆ ಸೀಲಂ ಸರ್ ನನಗೆ ಕರ್ಕೊ ಕ್ಲಾಸಿಗೆ ಕರೆದು, ಈ ಸಾಂಗ್ ಹಿಂಗಿದೆ ಹಂಗಿದೆ ಸರ್, ಸಾಂಗ್ ತುಂಬ ಚೆನ್ನಾಗಿದೆ ಸರ್, ಮಾಡೋಣ ಸರ್, ಚೆನ್ನಾಗಿ ಮಾಡೋಣ, ಹಂಗೆ ಹಿಂಗೆ ಅಂದ್ಕೊಂಡು ಇಬ್ಬರು meeting meeting meeting, phone phone phone, ಯಾವಾಗಲೂ ಫೋನ್ ಫೋನು. ಆಮೇಲೆ ಸಾಂಗ್ ಕಂಪೋಸಿಂಗ್ ಆಯಿತು, ಈ ಥರ ಮಾಡೋಣ ಆ ಥರ ಮಾಡೋಣ ಅಂತ ಒಂದಷ್ಟು ಕಟ್ ಮಾಡಿದ್ವಿ. ನಾವೇ ಕೊರಿಯೋಗ್ರಾಫ್ ಮಾಡಿ ಅಲ್ಲೇ ಶೂಟ್ ಮಾಡಿ ತೊಗೊಂಡೋಗಿ ಸುನೀಲ್ ಸರ್ ತೋರಿಸೋದು. ಆಮೇಲೆ ಸೈಲೆಂಟ್ ಆಗೋದು. ಸೈಲೆಂಟ್ ಆಗೋದು ಅಂದರೆ ಒಂದು ತಿಂಗಳು ಎರಡು ತಿಂಗಳಲ್ಲ, ಆರು ತಿಂಗಳು ಮೂರು ತಿಂಗಳು ಹಂಗೆ ಸೈಲೆಂಟ್ ಆಗೋದು. ಆಮೇಲೆ ತಿರ್ಗಾ ಪ್ರೋಸೆಸ್ ಆಗೋದು. ಇದಕ್ಕೆಲ್ಲ ಕಾರಣನೇ ಸೀಲಂ ಸರು. ಎಲ್ಲಾರನ್ನೂ ಕೂಡ್ಸ್ಬೇಕಲ್ವಾ?
ಸೈಲೆಂಟ್ ಆಗೋದಕ್ಕೆ ಕಾರಣ ಅಲ್ಲ ಅವರು, ಪಾಪ.
ಅಲ್ಲ ಅಲ್ಲ ಹಾಗೆಲ್ಲ
ಹೊಗಳ್ತಾ ಇದ್ದೀರಾ, ನೀವು ಕಂಪ್ಲೇಂಟ್ ಹೇಳ್ತಾ ಇದ್ದೀರಾ.
ಅದೇ ಅದೆಲ್ಲ ಹೇಳ್ಬಾರ್ದು ಸರ್.
ಕಂಪ್ಲೇಂಟ್ ಹೇಳ್ತಾ ಇದ್ದೆ. ಯಾಕೆಂತಂದ್ರೆ
ಆಮೇಲೆ ಫಸ್ಟ್ ಒನ್ ಹೇಳಿದ್ರಲ್ಲ, ನಂಗೆ ಮಾತಾಡಕ್ ಬರಲ್ಲ ಅಂತ, ಅದೊಂದು ಮೈನಸ್.
ಹೌದೌದು, ಓಕೆ,
ಇಲ್ಲ, ಯಾಕೆಂತಂದ್ರೆ ಇದರಲ್ಲಿ ಅವರು ಅಸಿಸ್ಟೆಂಟ್ ಆಗು ಮಾಡಿದ್ದಾರೆ, ಕೋ ಡೈರೆಕ್ಟರ್ ಆಗು ಮಾಡಿದ್ದಾರೆ, ಹೀರೋಗೂ ಮಾಡಿದ್ದಾರೆ. ಅದಾದ್ಮೇಲೆ ಎಲ್ಲಾರನ್ನೂ ಸಂಭಾಷಣೆ ಏನು ಸಂಭಾಳಿಸ್ಬೇಕು ಅದನ್ನು ಮಾಡಿದ್ದಾರೆ. ಯಾಕಂದ್ರೆ ಒಬ್ರು ಸಿಕ್ಕಿದ್ರೆ ಒಬ್ರು ಸಿಗಲ್ಲ, ಇಬ್ರು ಹೀರೋಯಿನ್ನು. ಅದಾದ್ಮೇಲೆ ಈ ಸಾಂಗ್ ಮಾಡ್ಬೇಕಂತಂದ್ರೆ ಇಬ್ರು ಕ್ಯಾಮ್ರಾಮ್ಯಾನು, ಅವ್ರು ಅವ್ರು ಬ್ಯುಸಿ ಇದ್ದಾಗ ಇವ್ರು, ಇವ್ರು ಬ್ಯುಸಿ ಇದ್ದಾಗ ಅವರು.
ಅದೆಲ್ಲ ಹೇಳಂಗಿಲ್ಲ ಸರ್.
ಆ ಆ ಆ
ನಾನೆಲ್ಲ ಹೊಗಳುತ್ತೀರ ಅಂದ್ರೆ
ಅದೇ ಅದೆಲ್ಲ ಹೇಳಂಗಿಲ್ಲ ಸರ್.
ಅಲ್ಲ, ನಾನು ಎಷ್ಟು ಜರ್ನಿ ಮಾಡಿದ್ದೀನಿ ಅಂತ. ಇದಕ್ಕೆ ನಾನು ಸೀಲಂ ಸರ್ ಇಬ್ರೇ ಇಬ್ರೇ ಫ್ರೀ ಇರೋದು. ಅವ್ರು ಕರೆದಾಗ ನಾನು, ಯಾಕಂತಂದ್ರೆ ಸರ್ ಜೊತೆನೆ ವರ್ಕ್ ಮಾಡ್ತಾ ಇತ್ತು. ಬೆಳಗ್ಗೆ ಆಯ್ತು ಅಂದ್ರೆ ಆಫೀಸ್ಗೆ ಹೋಗ್ತೀನಿ, ಸರ್ ಸಿಗೋರು, ನಾನು ಮೀಟಿಂಗ್ ಆಗೋದು, ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಆಗ್ತಾನೆ ಇರ್ತಿತ್ತು. ಆದ್ರೆ ಯಾವ್ದು ಪ್ರೋಸೆಸ್ ಆಗ್ತಿಲ್ಲ. ಇವತ್ತು ಶೂಟಿಂಗು ಇನ್ನೊಂದೇ ಒಂದ್ ವಾರ, ನೆಕ್ಸ್ಟ್ ವಾರ, ಒಂದ್ ತಿಂಗಳು ಎರಡ್ ತಿಂಗಳು ಹಂಗ್ ಹೋಗ್ತಾನೆ ಇರೋದು.
ಮಧು ಸರ್, ಒಂದಂತೂ ನಮ್ಗೆ ಅರ್ಥ ಆಯ್ತು, ತುಂಬಾ ಪೇನ್ ಇದೆ ಅಂತ.
ಅಲ್ಲ ಅಲ್ಲ ಅಲ್ಲ, ಹೇಳ್ಬಿಡ್ತೀನಿ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್ ಇನ್ನೊಂದು ಹೇಳ್ಬಿಡ್ತೀನಿ, ಏನಂದ್ರೆ
ಆದ್ರೆ ಸಾಂಗ್ ಚೆನ್ನಾಗ್ ಬಂದಿದೆ. ಅದೆಲ್ಲ ಈಗ ಮಾತಾಡಕ್ ಬರಲ್ಲ ಅಂದ್ರಲ್ಲ ಸರ್ ನೀವು, ಇಲ್ಲ ಸರ್.
ಅದು ಇಲ್ಲಿಂದ ಬರ್ತಾ ಇದೆ ಮೇಡಮ್. ಪಾಪ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳ್ತಾರೆ.
ಓಕೆ, ಕ್ವಿಕ್ ಆಗಿ ಕ್ವಿಕ್ ಆಗಿ ಹಾ.
ಆಯ್ತು ಆಯ್ತು. ಆ, ಆದ್ರೆ ಇದರಲ್ಲಿ ಎಲ್ಲ ತುಂಬಾ ಎಫರ್ಟ್ ಹಾಕಿ ಎಲ್ಲಾರನ್ನೂ ಕೂರಿಸಿ ಎಲ್ಲಾರನ್ನೂ ಒಂದಿನ ಅಂತ ಶೂಟಿಂಗ್ ಮಾಡೋಣ ಅಂತ ಪ್ಲಾನ್ ಮಾಡಿ ಮಾಡಿತ್ತು. ಸೊ ಎಲ್ಲ ಕ್ರೆಡಿಟ್ ಸರ್ಗೆ ಹೋಗ್ಲಿ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು. ಎಷ್ಟು ಜನನ ಪ್ರಾಕ್ಟೀಸ್ ಅವರಿಬ್ರ ಜೊತೆನೆ, ಹೀರೋಯಿನ್ ಕೂಡ ಅಷ್ಟೇನೆ, ಒಬ್ರು ಬಂದ್ರೆ ಒಬ್ರು ಬರ್ತಿರ್ಲಿಲ್ಲ. ಅವ್ರ ಜೊತೆ ಅವ್ರ ಜೊತೆ ಇವ್ರು ಇಲ್ಲದಾಗ ಇವ್ರು ಸಪೋರ್ಟ್ ಮಾಡೋರು, ಇವ್ರು ಇಲ್ಲದಾಗ ಇವ್ರು ಸಪೋರ್ಟ್ ಮಾಡೋರು. ಒಟ್ಟು ಕೋರ್ಡಿನೇಷನ್ ಆಗಿ ಈ ಮೂರ್ ಜನನು ಕೊನೆ ಫೈನಲ್ ಅಲ್ಲಿ ಒಂದು ಈ ಔಟ್ಪುಟ್ ತಗೊಂಡು ಬಂದಿದ್ವಿ.
ಓಕೆ Madhu sir, okay sir, thank you sir.
Thank you, thank you.
Madhu sir.
ನಮ್ಮ ಪ್ರೋಗ್ರಾಮ್ಗೆ ಆಗಮಿಸಿದಂಥ ಅವ್ರು ಬೈದಿರೋದಕ್ಕೆ ಬರ್ತಾನೆ ಇಲ್ಲ. ಸೊ ಲೋಹಿತ್ ಸರ್, ಸರಳ ಸುಬ್ಬರಾವ್ ಪ್ರೊಡ್ಯೂಸರ್ ಲೋಹಿತ್ ಸರ್ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಆ, ಮತ್ತೆ ಮಂಜು ಮೈಸೂರು ಮಂಜು ಸರ್ ಬಂದಿದ್ದಾರೆ, ಅವ್ರು ಬಂದಿದ್ದಾರೆ.
ವಿರಾಜ್ ಅವರು
ಮತ್ತೆ ದೇವರೋಜು ಮಾಡಿದ ನಾವು ಈ ಮೂರು ಫಿಲಮ್ಗಳು ನಾನು ಹೆಂಗ್ ಮಾಡಿದ್ದೀನಿ ಅಂದ್ರೆ, ಮೂರು ಜನನು ಮೂರು ಫಿಲಮ್ನು ನಮ್ದು ನಮ್ದು ಅನ್ನಂಗೆ.
ಅನ್ಕೊಂಡ್ ಮಾಡಿದ್ದಾರೆ.
ಸೊ ಗೋವಿಂದ್ ಸರ್ ಬಂದಿದ್ದಾರೆ. ಗ್ರೀನ್ ಹೌಸ್ ನನ್ನ ಫಸ್ಟ್ ಪ್ರೆಸ್ ಮೀಟ್, ನನ್ನ ಲೈಫಲ್ಲಿ ಫಸ್ಟ್ ಪ್ರೆಸ್ ಮೀಟ್ ಅಂತ ನೋಡಿದ್ದು ಗ್ರೀನ್ ಹೌಸಲ್ಲಿ. ಸೊ ಗೋವಿಂದ್ ಸರ್ ಬಂದಿದ್ದಾರೆ, ಮತ್ತೆ ನಮ್ಮ ನಾಯಕ ನಟರು ವಿರಾಜ್ ಬಂದಿದ್ದಾರೆ, ಪ್ರತಿಯೊಬ್ಬರಿಗೂ.